ಚರ್ಮ ರೋಗವಿರಲಿ, ಇನ್ನಿತರ ಯಾವುದೇ ಕಾಯಿಲೆ, ಆರೋಗ್ಯ ಸಮಸ್ಯೆ ಇರಲಿ, ಮಾಟ ಮಂತ್ರ ದೋಷ ಇರಲಿ, ಈ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಮಾಡಿದರೆ ನಿಮ್ಮೆಲ್ಲ ಕಾಯಿಲೆಗಳು ದೂರ ಆಗ್ತವೆ. ಈ ಕ್ಷೇತ್ರ ಇರೋದಾದರೂ ಎಲ್ಲಿ ಅಂತೀರಾ? ಈ ದೇವಾಲಯದ ಮಹಿಮೆಗಳೇನು ತಿಳ್ಕೋಬೇಕಾ? ಹಾಗಾದರೆ ಬನ್ನಿ, ಇದರ ಕಂಪ್ಲೀಟ್ ಡೀಟೇಲ್ಸನ್ನು ನೋಡೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ರಾಷ್ಟ್ರೀಯ ಹೆದ್ದಾರಿ 75ರಿಂದ ಕೂಗಳತೆಯ ದೂರದಲ್ಲಿರುವ ಕಾಳಪ್ಪನಹಳ್ಳಿಯಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಶ್ರೀ ಮುಕ್ಕಂಡೇಶ್ವರ ಸಮೇತ ಭದ್ರಕಾಳಿ ಶಕ್ತಿ ಪೀಠದಲ್ಲಿ 5 ವಾರಗಳ ಕಾಲ ಮಂಗಳದ್ರವ್ಯ ಸ್ನಾನವನ್ನು ಮಾಡಿದರೆ ನಿಮ್ಮೆಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಇಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆಯಂದು ನೂರಾರು ಭಕ್ತಾದಿಗಳು ಮಂಗಳದ್ರವ್ಯ ಸ್ನಾನವನ್ನು ಮಾಡಿ ತಮ್ಮ ಚರ್ಮರೋಗ, ಇನ್ನಿತರ ಯಾವುದೇ ಕಾಯಿಲೆ ರೋಗಗಳಿಂದ ಮುಕ್ತಿ ಪಡೆದಿದ್ದಾರೆ. ತಲೆ ಮೇಲೆ ಪ್ರತ್ಯಂಗಿರ ದೇವಿಯ ವಿಗ್ರಹವನ್ನಿಟ್ಟು ತೀರ್ಥ ಸ್ನಾನ ಮಾಡಿ ನಿಂಬೆಹಣ್ಣನ್ನು ಹಚ್ಚಿದರೆ 3 ವಾರಗಳಲ್ಲೇ ನಿಮ್ಮ ಎಲ್ಲ ಕಷ್ಟಗಳು, ಕಾಯಿಲೆಗಳು ದೂರ ಆಗುತ್ತವೆ. ಬನ್ನಿ, ಈ ಬಗ್ಗೆ ಕ್ಷೇತ್ರಾಧಿಪತಿಗಳಾದ ಶ್ರೀ ನಾಗರಾಜ ಶಾಸ್ತ್ರಿಗಳು ಏನು ಹೇಳ್ತಾರೆ ಕೇಳೋಣ.
ಮಂಗಳದ್ರವ್ಯ ಸ್ನಾನ ಅಂತ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಮಂಗಳ ದ್ರವ್ಯ ಅಂತಂದಾಗ ಮಂಗಳ ದ್ರವ್ಯ ಅಂದರೆ ಮಂಗಳವಾದಂಥ ದ್ರವ್ಯಗಳನ್ನು ತಂದು ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿ, ಮತ್ತು ಸಾಲಿಗ್ರಾಮಗಳಿಗೆ ಅಭಿಷೇಕ ಮಾಡಿ, ಮತ್ತು ಪಾದರಸ ಲಿಂಗಕ್ಕೆ ಅದ್ಭುತವಾದ ಶಕ್ತಿ ಇರುವಂಥ ಪಾದರಸ ಲಿಂಗಕ್ಕೆ ಅಭಿಷೇಕವನ್ನು ಮಾಡಿ, ಇವುಗಳೆಲ್ಲ ತೀರ್ಥವನ್ನು ಶೇಖರಣೆ ಮಾಡಿ ಮಂಗಳ ದ್ರವ್ಯಕ್ಕೆ ಉಪಯೋಗಿಸೋದು ವಿಶೇಷವಾಗಿರುತ್ತೆ. ಯಾಕಂತಂದರೆ ಸಾಮಾನ್ಯವಾಗಿ ಮನುಷ್ಯನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುವಂಥದ್ದು ವಿಶೇಷ ಮಂಗಳ ದ್ರವ್ಯ ಸ್ಥಾನದಲ್ಲಿ. ಆರೋಗ್ಯ ಸಮಸ್ಯೆ ಆಗಿರಲಿ, ಭೂತ ಪ್ರೇತಗಳ ಕಾಟ ಆಗಿರಲಿ, ಮಾಟ ಮಂತ್ರಗಳ ದೋಷ ಪರಿಹಾರ ಆಗಿರಲಿ, ಮತ್ತು ನಿದ್ರೆ ಬರ್ತಾ ಇಲ್ಲ, ಆರೋಗ್ಯ ಸಮಸ್ಯೆಗಳು, ನಾವು ಎಷ್ಟು ಹಾಸ್ಪಿಟ್ಲ್ ಕೆಲವೆಲ್ಲ ಹೋಗಲೇಬೇಕಾಗುತ್ತೆ, ಅಲ್ಲೂ ನಮಗೆ ಸಕ್ಸಸ್ ಆಗಿಲ್ಲ ಅಂತಂದಾಗ ಕ್ಷೇತ್ರಕ್ಕೆ ಒಮ್ಮೆ ಬಂದು ಭೇಟಿ ಕೊಡಿ. ಆ ಮಂಗಳ ದ್ರವ್ಯದಲ್ಲಿ ಪಾತ್ರರಾಗಿ ಆ ಮಂಗಳ ದ್ರವ್ಯ ಸ್ನಾನದಿಂದ ಪ್ರತಿಯೊಬ್ಬರು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಸತತವಾಗಿ 3 ವಾರ ಆ ಅಮ್ಮನ ದ್ರವ್ಯ ತಲೆ ಮೇಲಿಟ್ಟು ಪ್ರತ್ಯಂಗಿರಿ ದೇವಿಯನ್ನು ಸ್ನಾನ ಮಾಡಿಸಿದಾಗ ನೀವು ಏನೇ ರೋಗ ಇದ್ದರೂ ಸಹ ಪರಿಹಾರ ಆಗುವಂಥದ್ದು ವಿಶೇಷ. ಯಾಕಂತಂದರೆ ಅಲ್ಲಿ ಸಾಲಿಗ್ರಾಮದ ಒಂದು ಶಕ್ತಿ ಇರುತ್ತೆ. ಸಾಲಿಗ್ರಾಮ ಅದ್ಭುತವಾದ ಶಕ್ತಿ. ಯಾಕಂದರೆ ನರಸಿಂಹ ಸಾಲಿಗ್ರಾಮ ಬಹಳಷ್ಟು ಶಕ್ತಿ ಇರುವಂಥದ್ದು, ಮತ್ತು ಸೂರ್ಯ ಸಾಲಿಗ್ರಾಮ ಅದು ಬಹಳಂತ ಶಕ್ತಿ ಇರುವಂಥದ್ದು, ಮತ್ತು ಶಕ್ತಿ ಒಂದು ಚಕ್ರ ಸಾಲಿಗ್ರಾಮ ಅದು ತುಂಬ ಅದ್ಭುತವಾದ ಶಕ್ತಿ ಇರುವಂಥದ್ದು. ಮತ್ತು ಆ ಪಾದರಸದ ಲಿಂಗ, ಈ ಪಾದರಸ ಲಿಂಗ ಅಂತಂದರೆ ಶಿವನೇ ಒಂದು ರೂಪ. ಪಾದರಸದಿಂದ ಮಾಡಿರುವಂಥ ಲಿಂಗಕ್ಕೆ ಅಭಿಷೇಕ ಮಾಡಿ ಅದು ನಮ್ಮ ದೇಹದ ಮೇಲೆ ಬಿದ್ದಾಗ ನಮ್ಮ ದೇಹದಲ್ಲಿರುವಂಥ ಎಲ್ಲ ರೋಗಗಳು ದೂರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಅದರಲ್ಲಿ ಧನ್ವಂತರಿ ಮಂತ್ರವನ್ನು ಜಪ ಮಾಡಿ, ಮತ್ತೆ ಅದರಲ್ಲಿ ಗಂಧ, ಅರಿಶಿಣ ಮತ್ತು ಕುಂಕುಮ, ಮಂಗಳ ದ್ರವ್ಯಗಳನ್ನು ಹಾಕಿ ಅಮ್ಮನ ಮೃತ್ಯುಂಜಯನ ಜಪ ಮಾಡಿ, ಮತ್ತೆ ಪ್ರತ್ಯಂಗಿರಿ ಮಹಾಮೂಲ ಮಂತ್ರವನ್ನು ಹೇಳಿ ಆ ಪ್ರಾಣ ಪ್ರತಿಷ್ಠೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಯಾರು ಶ್ರದ್ಧೆ ಭಕ್ತಿಯಿಂದ 3 ವಾರ ಆ ಸಮಸ್ಯೆಗಳನ್ನು ಈ ಒತ್ತು ತರ್ತಾರೋ ಅಲ್ಲಿ ಮಂಗಳ ದ್ರವ್ಯ ಸ್ನಾನ ಮಾಡಿಸೋ ಸುಮಾರು ಎಂಥದ್ದ ಕಾಯಿಲೆ ಕೂಡ ವಾಸಿಯಾಗಿದೆ. ಇದುವರೆಗೂ ಆ ಅಯೋಮಯ ನಡೀತದೆ ಇಲ್ಲಿ. ಆ ತಾಯಿಯ ಒಂದು ಅನುಗ್ರಹದಿಂದ ಬನ್ನಿ, ಆ ಕ್ಷೇತ್ರಕ್ಕೆ ಬಂದು ನೀವು ಒಂದು ಸಲ ಭೇಟಿ ಕೊಡಿ, ಅಮ್ಮನ ಕೃಪೆಗೆ ಪಾತ್ರರಾಗಿ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭದ್ರ.